news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ನಾನು ಪವಿತ್ರ. ಈ ದಿನದ ಕೊರಟಗೆರೆ ನ್ಯೂಸ್, ಕೊರಟಗೆರೆ ತಾಲೂಕಿನ ನೀಲಗಂಡನಹಳ್ಳಿ ಗ್ರಾಮ ಪಂಚಾಯಿತಿ ಹೆಚ್ಚುತ್ತಿರುವ ಅನೈರ್ಮಲ್ಯ ಸುದ್ದಿ ನಿಮ್ಮ news karnataka one ರಲ್ಲಿ ವೀಕ್ಷಿಸಿ. ಕೊರಟಗೆರೆ ತಾಲೂಕಿನ ನೀಲಗಂಡನಹಳ್ಳಿ ಗ್ರಾಮ ಪಂಚಾಯಿತಿ ಹೆಚ್ಚುತ್ತಿರುವ ಅನೈರ್ಮಲ್ಯ, ಇದ್ದರೂ ಇಲ್ಲದಂತಿರುವ ಶುದ್ಧ ನೀರಿನ ಘಟಕಗಳು, ಸ್ವಚ್ಛತೆ ಕಾಣದ ಚರಂಡಿಗಳು, ರೋಗ ರುಜಿನಗಳ ಆತಂಕದಲ್ಲಿ ಜನಸಾಮಾನ್ಯರು. ಸುಮಾರು ಹದಿನೈದು ದಿನ ಕಳೆದರೂ ನೀರು ಕಾಣದ ಮನೆಗಳು. ಎಸ್ ವೀಕ್ಷಕರೇ, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛತೆಯೇ ಕಾಣದ ಗ್ರಾಮಗಳಿಗೆ ನಮ್ಮ news karnataka one ತಂಡ ಭೇಟಿ ನೀಡಿದ ಸಂದರ್ಭ ಕ್ಯಾಮೆರಾ ಕಣ್ಣಿಗೆ ಬಿದ್ದ ವಿಶೇಷ ಸುದ್ದಿ ನಿಮಗಾಗಿ. ಎಸ್ ವೀಕ್ಷಕರೇ, ಕೊರಟಗೆರೆ ತಾಲೂಕು ಕೋಳಲ ಎಸ್ ವೀಕ್ಷಕರೇ, ಕೊರಟಗೆರೆ ತಾಲೂಕು ಕೋಳಲ ಹೋಬಳಿಯ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡ ಪಾಲನಹಳ್ಳಿ ಗ್ರಾಮ ಚರಂಡಿಗಳಲ್ಲಿ ಸ್ವಚ್ಛತೆಯೇ ಇಲ್ಲ ಹಾಗೂ ಗ್ರಾಮದ ಆರೋಗ್ಯ ಕೇಂದ್ರದಲ್ಲಿ ಪುಂಡ ಪೋಖರಿಗಳ ಹಾವಳಿ ಹೆಚ್ಚಾಗಿದ್ದು ಆಸ್ಪತ್ರೆಯ ಆವರಣದಲ್ಲಿಯೇ ಮದ್ಯಪಾನದ ಬಾಟಲಿಗಳನ್ನು ಎಸೆದಿದ್ದಾರೆ ಹಾಗೂ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕದ ಮುಂಭಾಗವೇ ಸ್ವಚ್ಛತೆಯೇ ಇಲ್ಲದೆ ಸಾರ್ವಜನಿಕರು ರೋಗ ರುಜಿನಗಳ ಆತಂಕದಲ್ಲಿದ್ದಾರೆ. ಇನ್ನು ಇದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀಗೆಪಾಳ್ಯದಲ್ಲಿ ಗ್ರಾಮಸ್ಥರು ಮಾತನಾಡಿ, ಮನೆಯ ಮುಂದೆ ಇರುವ ಚರಂಡಿಗಳೆಲ್ಲವೂ ತುಂಬಿ ರೋಡಿಗೆ ಹರಿಯುತ್ತಿದೆ. ಇದರಿಂದ ಬರುವ ದುರ್ವಾಸನೆ ತಾಳಲಾರದು. ಇದರಿಂದ ರೋಗ ರುಜಿನಗಳು ಹೆಚ್ಚುತ್ತಿವೆ. ಎಷ್ಟೋ ಬಾರಿ ಅಧಿಕಾರಿಗಳಿಗೆ ತಿಳಿಸಿದ್ರೂ ಸಹ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸ್ತಿಲ್ಲವೆಂದು ತಮ್ಮ ಬೇಸರದ ನುಡಿಗಳನ್ನು ತಿಳಿಸಿದ್ದಾರೆ. ಇನ್ನು ಅಳಾಳ್ಸಂದ್ರ ಗ್ರಾಮಸ್ಥರು ಒಬ್ಬರು ಮಾತನಾಡಿ, ಗ್ರಾಮದ ಚರಂಡಿಗಳಲ್ಲಿ ನೀರು ಮುಂದೆ ಹೋಗ್ತಾ ಇಲ್ಲ. ಇನ್ನು ನಿಂತಿರುವ ನೀರುಗಳಲ್ಲಿ ಹುಳಗಳು ಹೆಚ್ಚಿವೆ ಹಾಗೂ ದುರ್ವಾಸನೆ ಹೆಚ್ಚಾಗಿ ಬರ್ತಿದೆ. ಇದರಿಂದ ರೋಗಗಳು ಹೆಚ್ಚಾಗ್ತಿವೆ. ಕೂಡಲೇ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಗ್ರಾಮದ ಚರಂಡಿಗಳನ್ನ ಸ್ವಚ್ಛಗೊಳಿಸಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದ್ದಾರೆ. ಇನ್ನು ಹೊಸಕೋಟೆ ಗ್ರಾಮಸ್ಥರು ಮಾತನಾಡಿ, ಗ್ರಾಮದ ಚರಂಡಿಗಳು ಸ್ವಚ್ಛತೆ ಇಲ್ಲದಿರುವುದರಿಂದ ಹಾವು, ಚೇಳು ಮುಂತಾದ ಕ್ರಿಮಿ ಕೀಟಗಳು ಚರಂಡಿಯಿಂದ ಹೊರಬರುತ್ತವೆ. ಶಾಲಾ ಅಂಗನವಾಡಿ ಮುಂಭಾಗವೇ ಸ್ವಚ್ಛತೆ ಇಲ್ಲದಿರುವುದು ಗ್ರಾಮಸ್ಥರಲ್ಲಿ ಆತಂಕ ಉಂಟು ಮಾಡಿದೆ ಹಾಗೂ ಗ್ರಾಮದ ಹತ್ತರಿಂದ ಹದಿನೈದು ಮನೆಗಳಿಗೆ ಸುಮಾರು ಹದಿನೈದು ದಿನಗಳಿಂದ ನೀರಿಲ್ಲದೆ ಜನಸಾಮಾನ್ಯರು ಪರದಾಡುತ್ತಿದ್ದಾರೆ. ಗ್ರಾಮದಲ್ಲಿ ಇರುವ ಶುದ್ಧ ಕುಡಿಯುವ ನೀರಿನ ಘಟಕವಿದ್ರೂ ಇಲ್ಲದಂತಿದೆ. ನೀರಿನ ಘಟಕ ಚಾಲನೆ ಇಲ್ಲದೆ ಹಾಳು ಬಿದ್ದಿದ್ದು ಅಧಿಕಾರಿಗಳು ಶುದ್ಧ ಕುಡಿಯುವ ನೀರಿನ ಘಟಕ ತೆರೆಯಲು ಮುಂದಾಗಬೇಕಿದೆ. ಏನೋ ಇದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇನ್ನೂ ಕೆಲ ಗ್ರಾಮಗಳು ಏನೋ ಇದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇನ್ನೂ ಕೆಲ ಗ್ರಾಮಗಳು ಮೂಲಭೂತ ಸೌಕರ್ಯಗಳು ಹಾಗೂ ಸ್ವಚ್ಛತೆ ಇಲ್ಲದೆ ಸೊರಗುತ್ತಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮಗಳಿಗೆ ಭೇಟಿಯನ್ನ ನೀಡಿ ಗ್ರಾಮದ ಸ್ವಚ್ಛತೆಯನ್ನ ಕಾಪಾಡಿ ಅಭಿವೃದ್ಧಿ ಪಡಿಸ್ತಾರಾ ಕಾದು ನೋಡಬೇಕಿದೆ. ನೀವು.
ಹತ್ತನ್ನೆರಡು ಮನೆಯವರೆಗೂ ಈ ತಿಂಗಳಿಂದ ನೀರು ಬಂದಿಲ್ಲ ಸರ್. ಬಂದು ತಾವೇ ನೋಡ್ರಿ, ಇಲ್ಲ ಊರ್ನ ಯಾರನ್ನ ಪುಣ್ಯಾತ್ಮರನ್ನ ಕೇಳ್ರಿ.
ಈ ಚರಂಡಿ ಕ್ಲೀನಿಂಗ್ ಬಂದು
ನೀರ್ ಹಂಗಾರೆ ಬ- ಒಂದ್ ತಿಂಗ್ಳಿಗಿಂತ ಬಂದಿಲ್ವಾ?
ತಿಂಗಳಿಗಿಂದ ಬಂದಿಲ್ಲ ಸರ್, ಒಂದು ತಿಂಗಳಿಗಿಂದ ಬಂದಿಲ್ಲ.
ಹ್ಮ್.
ಯಾರನ್ನ ಊರಾಗ ಬಂದು ನೀವು ಚೆಕ್ ಮಾಡಿ ಬಂದೈತೆ.
ನಮ್ಮ ಹೆಸರು ಚಿಕ್ಕಣ್ಣ ಅಂತೇಳಿ. ನಮ್ಮ ಮನೆ ಮುಂದಗಡೆ ಚರಂಡಿ ಎಲ್ಲ ಕಸ ಗಲೀಜು ಆಗ್ಬಿಟ್ಟೈತೆ, ಎಲ್ಲ ಭರ್ತಿಯಾಗಿ ಎಲ್ಲ ಕಾಯಿಲೆಗಳು ಬರ್ತಾವೆ, ಎಲ್ಲ ಸೊಳ್ಳೆ, ಸಿಕ್ಕಾಪಟ್ಟೆ ಸೊಳ್ಳೆ. ಚರಂಡಿಗೆಲ್ಲ ಗಂಜು ಪಂಜೆಲ್ಲ ಬಿಡ್ತಾರೆ, ಅದನ್ನೆಲ್ಲ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿ ಚರಂಡಿ ಕ್ಲೀನ್ ಮಾಡಿಸ್ರಿ ಸ್ವಲ್ಪ ನಮ್ಗೆ.
ಇವರು ಅಧಿಕಾರಿಗಳಿಗೆ ಯಾರಿಗೂ ಹೇಳಿಲ್ವಾ ಅಣ್ಣ? ಪಂಚಾಯತ್
ಹಣ ಪಿ ಡಿ ಎಲ್ಲ ಹೇಳಿದ್ದೀವಿ ಅಲ್ಲಿ ಒಂದ್ಸರಿ ಹೇಳಿ ಸ್ವಲ್ಪ ಕ್ಲೀನ್ ಮಾಡಿಸ್ತೀವಿ ಅಂದ್ರೆ ಈ ಕಡೆ ಗಮನ ಹಾಕಿಲ್ಲ.
ಒಟ್ನಲ್ಲಿ ಚರಂಡಿ ಎಲ್ಲ ಜಾಮ್ ಆಗಿದ್ದಾವೆ.
ಜಾಮ್ ಆಗೈತೆ, ನೀರು ರೋಡ್ಗೆ ಬರ್ತಾವಲ್ಲ ಇಲ್ಲಿ. ಚರಂಡಿ.
ನಿಮ್ಮ ಹೆಸರು?
ಚಿಕ್ಕಣ್ಣ ಅಂತ, ಸಿಗೇಪಾಳ್ಯ.
ಯಾವರಣ್ಣ?
ಜಯಣ್ಣ ಅಂತ, ಸಿಗೇಪಳ್ಯ.
ಹ್ಮ್.
ನಮ್ಮ ಮನೆ ಹತ್ರ ವಾಲು ಸುಮಾರು ವರ್ಷದಿಂದ ಹೇಳಿವಿ, ಮಾಡೋಕ್ಕಾಗಲಿಲ್ಲ. ಅಲ್ಲೆಲ್ಲ ಒಂದು ಸ್ವಲ್ಪ ಮಾಡಿಬಿಟ್ಟು ನೀರೆಲ್ಲ ನಿಮ್ಮ ಮುಂದಕ್ಕೆ ಹೋಗಲ್ಲ, ಎಲ್ಲ ಅಲ್ಲೇ ನಿಂತ್ಕೊಂತೈತೆ. ನಮಗಂತೂ ಇರೋಕೆ ಅಸಹ್ಯ ಆಗ್ತೈತಿ. ಫುಲ್ ಬ್ಲ್ಯಾಕ್ ಆಗ್ಬಿಟ್ಟೈತೆ ಈ ಚರಂಡಿಯಲ್ಲಿ.
ಚರಂಡಿ ನೀರ್ ಮುಂದಕ್ಕೆ ಹೋಗ್ತಾ ಇಲ್ಲ.
ಮುಂದಕ್ಕೆ ಹೋಗ್ತಾ ಇಲ್ಲ, ನಮ್ಮ ಮನೆ ಬಿಟ್ಟು ಮುಂದಕ್ಕೆ ಹೋಗ್ತಾ ಇಲ್ಲ, ಮುಂದಕ್ಕೆ ವಾಲು ಇಲ್ಲ.
ಅವಾಗ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಏನಾದ್ರು ತಿಳಿಸಿದ್ರ?
ಗ್ರಾಮ ಪಂಚಾಯತಿ ಏನು ಎಮ್ ಎಲ್ ಎಗಳು ಸುಧಾಕರ್ ಲಾಲ್ ಸಮೇತ ತೋರಿಸಿದೀವಿ ನಾವು.
ಪಿ ಡಿ ಒ ಮೇಡಮ್ ಅವ್ರು ಯಾರು ಬಂದಿಲ್ವಾ?
ಪಿ ಡಿ ಒ ಮೇಡಮ್ ಅವ್ರಿಗೂ ಎಲ್ಲ ಹೇಳಿದ್ದಾಯ್ತು. ಇದು ಚರಂಡಿ ರೆಡಿ ಆಗೋವರೆಗೂ ನಾನು ಕಂದಾಯ ಕಟ್ಟೋದೇ ಇಲ್ಲ ಅಂತ ಹೇಳಿದ್ದೀನಿ. ಆಯ್ತು ಬಿಡಿ, ಎಂದಾತೈತೆ ಅವತ್ತೇ ಕಟ್ಟಿವಿ ಅಂತ ಒಟ್ಟಿಗೆ ಬತ್ತೈತೆ ಅಂತ ಅವ್ರು ಹೇಳಿ ಅದೇ ಹೋಗ್ತಾರೆ. ನಾವು ಹೇಳಿ ಹೇಳಿ ಸಾಕಾಗೈತೆ.
ತಮ್ಮ ಹೆಸರು?
ನಮ್ಮ ಹೆಸರು ಜಯಣ್ಣ ಅಂತ.
ನಮ್ದು ಹೊಸಕೋಟೆ, ಕರಿಯಪ್ಪ ಅಂತ ನನ್ನ ಹೆಸರು.
ಹ್ಮ್. ಹ್ಮ್.
ಸಾ ಕ ಸರಂಡೆಗೆ ಎಲ್ಲ ಹಾವು, ಮಂಡ್ರಗಪ್ಪೆ, ಶೇಳು ಎಲ್ಲ ಸೇರ್ಕಂತ ಸ್ವಾಮಿ.
ಹ್ಮ್.
ಆಮೇಲೆ ಫಿಲ್ಟರ್ ನೀರು ಕುಡಿಯೋಕೆ ನೀರು ಇಷ್ಟು ವರ್ಷದಿಂದಲೂ ಮಾಡ್ಯಾರ, ಒಂದು ದಿನಕ್ಕೂ ಫಿಲ್ಟರ್ ನೀರು ಕುಡ್ದಿಲ್ಲ ನಾವು.
ಹ್ಮ್.
ಫಿಲ್ಟರ್ ನೀರು ಅಂತ ಮಾಡ್ತಾರೆ, ಫಿಲ್ಟರ್ ನೀರು ಅದು ಬರೋದು ಇಲ್ಲ, ಮಾಡೋದು ಇಲ್ಲ. ಸರಂಡಿ ಫಸ್ಟ್ ಸ್ವಚ್ಛತೆ ಮಾಡ್ಬೇಕು ಸ್ವಾಮಿ. ಎಲ್ಲ ಹಾವು ಮಂಡ್ರಗಪ್ಪೆ ಎಲ್ಲ ಬಿದ್ದವೆ ಸರಂಡೆಗೆ, ಆ ವಾಸನೆ ಕುಡಿಯೋಕ್ಕಾಗಲ್ಲ ನಾವು.
ಫಿಲ್ಟರ್ ನೀರ್ ಕೆಟ್ಟಾಗ ಎಷ್ಟು ವರ್ಷ ಆಯ್ತೆ?
ಅದೇ ಆಗ್ತಾಗಿಂದಲೂ ಓಡೇ ಇಲ್ಲ ಅದು.
ಹಾ.
ಅಧಿಕಾರಿಗಳು ಪಂಚಾಯತ್ಗಾರ್ ಬರ್ತಾರೆ, ನೋಡ್ತಾರೆ, ಒಂದಿನ ಸರ್ ಮಾಡ್ತಾರೆ, ಹೊರಟೋಗ್ತಾರೆ, ತಿರ್ಗಾ ಮತ್ತೆ ಕೆಟ್ಟೋಗ್ತಾರೆ.
ಪಂಚಾಯತಿ ಏನಾದ್ರು ಬಂದು ಕೇಳಲಿ? ಆ ತಿರ್ಗಾ ರನ್ನಿಂಗ್ ಆಗಿಲ್ಲ.
ರನ್ನಿಂಗ್ ಆಗೇ ಇಲ್ಲ, ಒಂದ್ ದಿನ ಕುಡ್ದಿಲ್ಲ. ಏ ಒಂದ್ ಎರಡು ದಿನ ಬರ್ತವೆ, ಆಮೇಲೆ ಮತ್ತೆ ತಿರ್ಗಾ ಬರಲ್ಲ.
ಆಯ್ತು, ಹೇಳೋಣ.
ನನ್ನ ಹೆಸರು ದೇವರಾಜು ಅಂತ ಹೇಳಿ, ಹಳಾಲ್ಸಂದ್ರ. ಇಲ್ಲಿ ಚರಂಡಿಗಳು ಎಲ್ಲ ಎಲ್ಲ ಹುಳ ಬಿದ್ದಿದ್ದಾವೆ. ಅದಕ್ಕೋಸ್ಕರ ಈ ಗ್ರಾಮ ಪಂಚಾಯತ್ ಕಿವಿಗೊಡ್ತಾ ಇಲ್ಲ. ಈ ಅಧಿಕಾರಿ ವೃಂದದವರೆಗೂ ಹೇಳಿ ಹೇಳಿ ನಾವು ಸಾಕಾಗೈತೆ, ಮೆಂಬರ್ಗಳು ಹೇಳಿ ಸಾಕಾಗೈತೆ. ಇನ್ನು ಮುಂದಾದನ್ನು ಈ ಚರಂಡಿಗಳು ಎತ್ತಿ ಈ ಮಕ್ಕಳು ಮರಿಗೆಲ್ಲ ಹುಳ ಬೀಳ್ದಂಗೆ ಚರಂಡಿಗಳು ಎಲ್ಲ ಕ್ಲೀನ್ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು ತಮ್ಮನ್ನ ಕೇಳ್ಕೊಂತಾ ಇದ್ದೀವಿ.
ಹುಳ ಎಲ್ಲ ಬಿದ್ದ ಸ್ಮೆಲ್ ಬರ್ತಾಯ್ತಾ?
ಹ್ಞೂ, ಬರ್ತಾ ಇದ್ದೀವಿ. ಇಲ್ಲಿ ನಿಂತ್ಕೊಂಡು ನೋಡ್ಬೋದಲ್ಲ ನೀವು.
News Karnataka one ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನು.